ಹೇಳಿ ಅಗೋ.
Hi friends, welcome back to my YouTube channel Usha Chethan Gowda. ಇವತ್ತಿನ ಬೆಳಗ್ಗೆಗೆ ನಾನು ಎಗ್ ಕರಿನ ರೆಡಿ ಮಾಡ್ಕೋತಾ ಇದ್ದೀನಿ. ಎಗ್ ಕರಿನ ಮಾಡೋದಕ್ಕೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಪಲಾವ್ ಎಲೆ, ಚಕ್ಕೆ ಇಷ್ಟೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈಮನ್ನ ಮಾಡ್ಕೋತಾ ಇದ್ದೀನಿ. ಫ್ರೈನ ಮಾಡಿಕೊಂಡು ಇದಕ್ಕೆ ಎಗ್ನ ಸೇರಿಸ್ಕೋತೀನಿ. ಈ ರೆಸಿಪಿ ನಿಮ್ಗೆ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ರೆಸಿಪಿ ಅಂತ ಹೇಳ್ಬಿಟ್ಟು ನಾನು ಈ ರೆಸಿಪಿನ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಎಗ್ ಕರಿ ಮಾಡೋದು ಹೇಗೆ ಅಂತಂದು ಕಂಪ್ಲೀಟಾಗಿ ಪ್ರೋಸೆಸ್ನ ತಿಳಿಸ್ಕೊಟ್ಟಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರೆಸಿಪಿನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇವಾಗ ಅದಕ್ಕೆ ಒಂದೊಂದಾಗಿ ಮೊಟ್ಟೆನ ಸೇರಿಸ್ಕೋತಾ ಇದ್ದೀನಿ. ವಿಸ್ಮಿತಂಗೆ ಮುಖ ತೊಳ್ಕೊಳಕ್ಕೆ ಹೇಳಿದ್ದೀನಿ. ಅವಳು ಮುಖ ತೊಳ್ಕೊಂಡು ರೆಡಿ ಆಗ್ತಾಳೆ. ಅವಳು ರೆಡಿ ಆಗೋ ಅಷ್ಟರೊಳಗಡೆ ನಾನು ತಿಂಡಿನ ಮಾಡ್ತೀನಿ. ಅವಳಿಗೆ ಬಾಕ್ಸಿಗೆ ಬೇರೆನೆ ಮಾಡಿದ್ದೀನಿ. ಇದು ಇವಾಗ ತಿಂದು ಹೋಗೋದಕ್ಕೆ ಮಾತ್ರ ಎಗ್ ಕರಿನ ಮಾಡ್ಕೊಂಡಿರೋದು. ನೋಡಿ, ಈ ರೀತಿ ಮೊಟ್ಟೆನ ಒಂದೊಂದಾಗಿ ಒಂದೊಂದಾಗೇನ ಫಿಲ್ನ ಮಾಡ್ತಾ ಇದ್ದೀನಿ. ಈ ರೀತಿ ಫಿಲ್ ಮಾಡ್ಕೋತಾ ಬರಬೇಕು. ಅದರಲ್ಲಿ ಕಟ್ ಮಾಡಿದ್ವಲ್ಲ ಮೊಟ್ಟೆ, ಇದು ಮೊಟ್ಟೆನ ಮೊದಲು ಬೇಯಿಸಿ ಆಮೇಲೆ ಕಟ್ ಮಾಡಿ ತಗೊಂಡಿರೋದು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ರೆಸಿಪಿ ನಾನು ತಿಳಿಸ್ತೀನಿ. ಇದರಲ್ಲಿ ಕಂಪ್ಲೀಟಾಗಿ ತಿಳಿಸೋದಕ್ಕಾಗ್ತಿಲ್ಲ. ಹಾಗೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿನ ಉದುರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಕೊತ್ತಂಬರಿನ ಉದುರಿಸಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ಅನ್ನದ ಜೊತೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಇದನ್ನ ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ವಿಸ್ಮಿತಾ ಈಗ ರೆಡಿ ಆಗಿದ್ದಾಳೆ ಸ್ಕೂಲ್ಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು.
ನೋಡಿ, ನಮ್ಮ ವಿಸ್ಮಿತಂಗೆ ಸ್ಕೂಲಲ್ಲಿ ಯೂನಿಫಾರ್ಮ್ನ ಕೊಟ್ಟಿದ್ದಾರೆ. ಈ ಥರ ಇದೆ ಅದು.
ಅವಳಿಗೆ ಇವತ್ತು ಫಸ್ಟ್ ಟೈಮು ಯೂನಿಫಾರ್ಮ್ನ ಹಾಕಿರೋದು.
ಗ್ರೀನ್ ಮತ್ತು ಜೀನ್ಸು ಚಡ್ಡಿ ಮತ್ತು ಮಿಡಿ ಎರಡು ಇದೆ ಅದರಲ್ಲಿ.
ಇವತ್ತು ಕೊಟ್ಟು ನಿನ್ನೆ ನೈಟು ಕೊಟ್ಟಿದ್ರು, ನಿನ್ನೆ ಫೋನ್ ಮಾಡಿದ್ರು, ಹೋಗಿದ್ವಿ. ಇವಾಗ ನೋಡಿ ಕೊಟ್ಟಿದ್ದಾರೆ. ಅದು ಈ ರೀತಿ ಇದೆ, ಒಳಗಡೆ ಪ್ಯಾಂಟ್ ತರ ಇದೆ, ಮೇಲ್ಗಡೆ ನೋಡೋದಕ್ಕೆ ಮಿಡಿ ತರ ಕಾಣಿಸುತ್ತೆ.
ಈ ಥರ ಇದೆ ನೋಡಿ, ಒಳಗಡೆ ಚಡ್ಡಿ ಥರ ಇದೆ, ಒಳ ಮೇಲ್ಗಡೆ ಮಿಡಿ ಥರ ಕಾಣಿಸುತ್ತೆ.
ಕಂಫರ್ಟಬಲ್ ಆಗಿರ್ಲಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಈ ತರ ಪ್ಯಾಟರ್ನ್ ಅಲ್ಲಿ ಮಾಡಿದ್ದಾರೆ.
ಇವತ್ತು ಫಸ್ಟ್ ಟೈಮ್ ಹಾಕೊಂಡು ಹೋಗ್ತಾ ಇರೋದು ಯೂನಿಫಾರ್ಮು ಸ್ಕೂಲ್ಗೆ.
ಯೂನಿಫಾರ್ಮ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಇಷ್ಟು ದಿನ ಯೂನಿಫಾರ್ಮ್ ಇನ್ನೂ ಕೊಟ್ಟಿರಲಿಲ್ಲ, ಇವತ್ತು ಹಾಕೊಂಡು ಹೋಗ್ತಾ ಇರೋದು.
ಅವಳಿಗೆ ಇವತ್ತು ಯೂನಿಫಾರ್ಮ್ ಹಾಕಿರೋದ್ರಿಂದ ಫಸ್ಟ್ ಟೈಮ್ ಅಲ್ವಾ, ತುಂಬಾನೇ ಖುಷಿ ಅವಳಿಗೆ, ಏನೋ ಒಂದು ಫೀಲು.
ಯೂನಿಫಾರ್ಮ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲ ಮಜ್ಜಿ ತಿರುಗು.
ನಾವು ಹಂಗೆ ಅಲ್ವಾ, ಹೊಸ್ತ್ರಲ್ಲಿ ಯೂನಿಫಾರ್ಮ್ ಏನಾದ್ರು ಕೊಟ್ರೆ ಎಷ್ಟು ಖುಷಿ ಪಡ್ತಿದ್ವಲ್ವಾ.
ಅವಳಿಗೆ ಖುಷಿ, ಇವತ್ತು ಯೂನಿಫಾರ್ಮ್ ಹಾಕಿದ್ದೀನಲ್ಲ ಅಂತ ಫುಲ್ಲು ಖುಷಿ.
ಅವಳಿಗೆ ಇನ್ನು ಶೂನ ತಂದಿಲ್ಲ ಇವತ್ತು, ಬರೀ ಯೂನಿಫಾರ್ಮ್ನ ಹಾಕಿ ಕಳಿಸ್ತಾ ಇದ್ದೀನಿ.
ಇನ್ನು shoes ತಂದಿಲ್ಲ, shoes ತರಬೇಕು.
ಯೂನಿಫಾರ್ಮ್ನ ಹಾಕೊಂಡು ಹೋಗಮ್ಮ, ಸಂಜೆ ಬಂದಾಗ ಶೂನ ತರೋಣ ಅಂತ ಹೇಳ್ಬಿಟ್ಟು ಮನೇಲಿರೋ ಸ್ಲಿಪ್ಪರ್ನ ಹಾಕೊಂಡು ಹೋಗ್ತಾ ಇದ್ದಾಳೆ.
ಅವಳ ಜೊತೆ ಈ ತಮ್ಮನ್ನು ಕರ್ಕೊಂಡೋಗಿ ಅವಳನ್ನ ಸ್ಕೂಲ್ ಹತ್ರ ಬಿಟ್ಟು ಮನೆಗೆ ಬಂದು ಈ ತಮ್ಮನ್ನ ಮಲಗಿಸಿ ಬೇರೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ ನಾನು. ಅವಳು ಸ್ಕೂಲಿಂದ ಮತ್ತೆ ಮೂರುವರೆಗೆ ಬಿಡ್ತಾರೆ.
ನಡಿಮ್ಮ
ಮೂರುವರೆಗೆ ಬಂದು ಅವಳನ್ನ ಕರ್ಕೊಂಡೋಗಿ ಶೂನ ತಗೋಬೇಕು.
ಬಾ
ಅವರಪ್ಪ ಡ್ಯೂಟಿಯಿಂದ ಇವತ್ತು ಬೇಗನೆ ಬರ್ತೀನಿ ಅಂತ ಹೇಳಿದ್ದಾರೆ ಆರು ಗಂಟೆಗೆ.
ಗಾಡಿ. ಇವಾಗ ಇಲ್ಲಿ ಪ್ಯಾರಾಗನ್ ಹತ್ರ ಬಂದಿದ್ದೀವಿ. ವಿಸ್ಮಿತಾಗೆ ಶೂನ ತೊಗೊಂಡೋಗೋಣ ಅಂತ, ವೈಟು ಮತ್ತು ಬ್ಲ್ಯಾಕು, ಮತ್ತು ಹಾಗೆ ನಮ್ಮ ಮನೆಯವ್ರಿಗೂ ಒಂದು ಜೊತೆ ಸ್ಲಿಪ್ಪರ್ನ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಪ್ಯಾರಾಗನ್ಗೆ ಬಂದಿದ್ದೀವಿ.
ಏಯ್
ಯಾಕೆಂದರೆ ಅಂಗಡಿಗೆ ಹೋಲಿಸ್ಕೊಂಡ್ರೆ ಶೂಸ್ ಎಲ್ಲ ಇಲ್ಲಿ ತ್ರೀ ಫಿಫ್ಟಿಯಿಂದ ಇದೆ, ಅದರಿಂದ ಇಲ್ಲೇ ತೊಗೊಂಡೋಗೋಣ ಅಂತ ಬಂದೆ. ನಮ್ಮ ಮನೇಲಿ ಸ್ಲಿಪ್ಪರ್ ಬಂದು ಟೂ ಫಾರ್ಟಿ ಇದೆ. ಇಲ್ಲಿ ಯಾರಾದರೂ ನಿಯರ್ ಪೀಣ್ಯ ನಿಯರ್ ಯಾರಾದರೂ ಇದ್ದರೆ ಇಲ್ಲಿ ಪ್ಯಾರಾಗನ್ ಹತ್ರ ಬಂದು ತೊಗೊಂಡೋಗಿ, ಫೋರ್ಟೀನ್ ಕ್ರಾಸಲ್ಲೇ ಇರೋದು. ನಾವಿವಾಗ ಪ್ಯಾರಾಗನ್ಗೆ ಹೋಗಿದ್ವಲ್ಲ, ಅಲ್ಲಿಂದ ಇವಾಗ ಬಂದು ಮಳೆ ಅಂತೂ ತುಂಬಾ ಬರ್ತಿದೆ. ಅದರಿಂದ ಬಿಸಿ ಬಿಸಿಯಾಗಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇದ್ದೀನಿ. ಈಗ ನಾವು ವಿಸ್ಮಿತಾಗೆ ವೈಟು ಮತ್ತು ಬ್ಲ್ಯಾಕು ಶೂನ ತೊಗೊಬಂದಿದ್ದೀವಿ. ಆ ಶೂನ ನಿಮಗೆ ತೋರಿಸ್ತೀನಿ ನೋಡಿ. ತುಂಬಾ ಕಡಿಮೆ ರೇಟು, ತುಂಬಾ ಚೆನ್ನಾಗಿದೆ. ಮುನ್ನೂರ ಐವತ್ತು ರೂಪಾಯಿ ಅಷ್ಟೇ ಅದು. ನೋಡಿ, ನಮ್ಮ ಮನೆಯವ್ರಿಗೆ ಸ್ಲಿಪ್ಪರ್ನ ತೊಗೊಂಬಂದ್ವಿ. ಅವು ಇನ್ನೂರ ನಲವತ್ತು ರೂಪಾಯಿ ಅಲ್ವಾ ರೀ? ಹಾಂ, ಏ ಸ್ಲಿಪ್ಪರ್ ರೀ ನಿಮ್ಮದು. ನೋಡಿ, ಮತ್ತು ನಮ್ಮ ವಿಸ್ಮಿತಾಗೆ ಬ್ಲ್ಯಾಕು ಮತ್ತು ವೈಟು ಶೂನ ತೊಗೊಬಂದ್ವಿ. ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಇದು ಇನ್ನೂರ ಎಂಬತ್ತು, ಟೋಟಲು ನೈನ್ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು.
ಮತ್ತು ಸೂರು.
ಅಲ್ಲಿಂದ ಬಂದು ವಿಸ್ಮಿತಾ ಬರ್ಕೊಳ್ಳೋಕೆ ಅಂತ ಕೂತಿದ್ಲು. ಬಿಸಿ ಬಿಸಿಯಾಗಿ ಬೋಂಡನ ಮಾಡಿ, ಹಾಗೆ ಇದು ಟೊಮೊಟೊ ಗೊಜ್ಜು ಥರ ಮಾಡಿದೆ. ಅರ್ಜೆಂಟಿಗೆ ಹಶ್ವಾಗಿತ್ತು ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೆ ಬೇಗ ಅರ್ಜೆಂಟಿಗೆ ಅಂತ ಹೇಳ್ಬಿಟ್ಟು ಗೊಜ್ಜನ್ನ ಮಾಡಿದೆ, ಟೊಮೊಟೊ ಗೊಜ್ಜು ಥರ. ಈಗ ಬೋಂಡನ ಹಾಕಬೇಕು. ನಿಮಗೆ ಟೊಮೊಟೊ ಗೊಜ್ಜು ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ರೆಸಿಪಿನ ಮಾಡಿ ಹಾಕ್ತೀನಿ. ನೋಡಿ, ಈತ ಮಲಗಿದ್ಲು, ಎದ್ದಿದ್ದಾಳೆ. ನಮ್ಮ ಮನೆಯವ್ರನ್ನ ಎತ್ಕೊಂಡು
ಗೊಜ್ಜನ್ನ ಮಿಕ್ಸ್ ಮಾಡ್ತಿದ್ದಾರೆ.
ನೋಡಿ ನೋಡಿ ಗೊಜ್ಜು ರೆಡಿ ಆಯಿತು. ನಾನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತೀನಿ, ಯಾಕಂದರೆ ಅನ್ನದ ಜೊತೆ ತಿನ್ನೋದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಬಿಟ್ಟು ಈ ರೀತಿ ಮಿಕ್ಸ ಮಾಡಿ ಸ್ವಲ್ಪ ಕುದಿಸ್ತೀನಿ. ಇದು ಅನ್ನದ ಜೊತೆ ಚೆನ್ನಾಗಿರುತ್ತೆ. ಮತ್ತು ಇದು ಪಲ್ಯ ಪಲ್ಯ ರೀತಿಯೂ ತಿನ್ಬೋದು, ದೋಸೆ ಚಪಾತಿ ಇದ್ರ ಜೊತೆನೂ ತಿನ್ಬೋದು. ಟೊಮೊಟೊ ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದಕ್ಕೆ ಗರಂ ಮಸಾಲ ಚಿಕನ್ ಮಸಾಲ ಆ್ಯಡ್ ಮಾಡಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ಬೋಂಡಕ್ಕೆ ಇಟ್ಟಿದ್ದೀನಿ. ಇದೆಲ್ಲ ಗಲೀಜಾಗ್ಬಿಟ್ಟಿದೆ, ಕ್ಲೀನ್ ಮಾಡಿಕೊಂಡು ಪಾತ್ರೆ ಅಂತೂ ಬೇಜಾನಿದೆ, ತೊಳಿಬೇಕು. ಮಳೆ ಬರ್ತಿದ್ರಿಂದ ಬೇಗ ಬಂದು ಬಟ್ಟೆಗಳೆಲ್ಲ ಚೇಂಜ್ ಮಾಡಿ ಇವಾಗ ಅಡುಗೆನ ಮಾಡ್ಬಿಡೋಣ ಫಸ್ಟು, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆನ ಮಾಡ್ತಾಯಿದ್ದೀನಿ. ಹಶ್ವಾಗಿದೆ. ನಮ್ಮ ಮನೆಯವರು ಡ್ಯೂಟಿಯಿಂದ ಇವತ್ತು ಬೇಗನೆ ಬಂದಿದ್ದರು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಈಗ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ಪಾತ್ರೆಗಳೆಲ್ಲ ತೊಳೆದಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇವಾಗ ನೋಡಿ, ವಿಸ್ಮಿತಾ ಮತ್ತೆ ಈ ತಮ್ಮ ಇಬ್ರು ಆಟ ಆಡ್ತಿದ್ದಾರೆ.
ಈತಾ ಈತಾ ಏನ್ ಮಾಡ್ತಿದ್ಯಮ್ಮ ಈತಾ? ಏಯ್ ಕಳ, ಎಲ್ಲಿ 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 ಇಲ್ಲಿ ಬಾ, ಇಲ್ಲಿ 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 ಈತಾ ಎಲ್ಲಿ ಅಗೋ ಬಾ ಇಲ್ಲಿ ಬಾ ಇಲ್ಲಿ ಬಾ. ಅಗೋ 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 ಎಲ್ಲೋಗ್ತಿದ್ಯಾ ಎಲ್ಲೋಗ್ತಿದ್ಯಾ ಬಂಗಾರಿ? ಈತಾ ಅಮ್ಮೋ ಬಾರ ಇಲ್ಲಿ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಓ ಊಟ ಆಯ್ತಾ ಕೇಳು ಎಲ್ಲಾರ್ದು. ಈತಾ ಊಟ ಆಯ್ತಾ ಎಲ್ಲಾರ್ದು? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈತಾ ಈತಾ ಅಯ್ಯಯ್ಯಯ್ಯೋ ಅಪ್ಪ ಇಲ್ಲಿ, ಮಾಮ ಇಲ್ಲಿ, ಮಾಮ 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 ಅಲ್ಲಿ ಬತ್ತು ಮಾಮ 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 ಬಂತು. ಈತಾ ಅಲ್ಲಿ ಮಾಮ ಈತಾ
ಇಬ್ರು ಆಟ ಆಡಿದ್ದಾಯ್ತು, ಇಬ್ರು ಮಲ್ಕೊಂಡ್ರು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನೀವು ಆಲ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಆವಾಗ ಹೋಗಿ ಚೆಕ್ ಮಾಡ್ಬೋದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you.